ವಿಶೇಷ ಪ್ರಾಯೋಜಿತ ಸರಣಿ
ನಿಸರ್ಗ ಜ್ಞಾನಾಮೃತ,
ಮಾನವತ್ವದಿಂದ ದೈವತ್ವದ ಕಡೆಗೆ ಸಾಗುವ ಪಥದರ್ಶನ.
ಪ್ರಣವಾರೂಢನು ಪ್ರಣವ ಸ್ವರೂಪನು ಪ್ರಣವ ಪ್ರಕೃತಿ ಸೌಮ್ಯನು.
ಪ್ರಾಯೋಜಕರು ವೈದ್ಯ ಸಂಗಣ್ಣ ಯೋಗ ಮತ್ತು ನಿಸರ್ಗೋಪಚಾರ ಕೇಂದ್ರ, ಶ್ರೀ ಗುರು ಬಸವ ಮಹಾಮನೆ, Managundi, ಧಾರವಾಡ.
ನಿಸರ್ಗ ಜ್ಞಾನಾಮೃತ.
ಪ್ರಣವ ಷಡಂಗ ಸಮರಸ ನಮ್ಮ ಕೂಡಲ ಸಂಗಮ ದೇವರು.
ಈ ಕಾರ್ಯಕ್ರಮಕ್ಕೆ ಶುಭಾಶಯ ಕೋರುತ್ತಾರೆ ಡಾಕ್ಟರ್ ಪಿಎಲ್ ಪಾಟೀಲ್, ಕುಲಪತಿಗಳು, ಕೃಷಿ ವಿಶ್ವವಿದ್ಯಾಲಯ, ಧಾರವಾಡ.
ಪ್ರಣವಾರೂಢನು ಪ್ರಣವ ಸ್ವರೂಪನು ಪ್ರಣವ ಪ್ರಕೃತಿ ಸೌಮ್ಯನು ಪ್ರಣವ ಪ್ರಕೃತಿ ಸೌಮ್ಯನು ಪ್ರಣವ ಪ್ರಕೃತಿ ಸೌಮ್ಯನು.
ಆತ್ಮೀಯ ಕೇಳುಗರೆ, ನಿಸರ್ಗ ಜ್ಞಾನಾಮೃತ ಮಾನವತ್ವದಿಂದ ದೈವತ್ವದೆಡೆಗೆ ಸಾಗುವ ಪಥದರ್ಶನ ಕಾರ್ಯಕ್ರಮ ಸರಣಿಗೆ ನಿಮ್ಮೆಲ್ಲರನ್ನ ಪ್ರೀತಿಯಿಂದ ಸ್ವಾಗತಿಸ್ತಾ ಇದ್ದೇನೆ. ನಮಸ್ಕಾರ. ನಮ್ ಜೊತೆಗೆ ಧಾರವಾಡದ ಮನಗುಂಡಿಯ ವೈದ್ಯ ಸಂಗಣ್ಣ ಯೋಗ ಮತ್ತು ನಿಸರ್ಗೋಪಚಾರ ಕೇಂದ್ರದ ಶ್ರೀ ಗುರು ಬಸವ ಮಹಾಮನೆಯ ಶ್ರೀ ಬಸವಾನಂದ ಸ್ವಾಮೀಜಿಯವರಿದ್ದಾರೆ. ನಮಸ್ಕಾರ ಸ್ವಾಮೀಜಿಯವರೇ.
ನಮಸ್ಕಾರ ಮೇಡಮ್.
ನಾನು ನನ್ನದು ನನಗೆ, ನನ್ನದೇ ಎಲ್ಲ, ನನ್ನಿಂದಾನೇ ಎಲ್ಲ ಅನ್ನುವಂತಹ ಈ ಭಾವನೆಗಳು ಎಲ್ಲಿಗೆ ತೆಗೆದುಕೊಂಡು ಹೋಗ್ತವೆ ಸ್ವಾಮೀಜಿ?
ಮದ
ಗೊತ್ತಾಯ್ತಲ್ಲ ಕೇಳುಗರೆ?
ಮದದ ಕಡೆ ಕರ್ಕೊಂಡು ಹೋಗುತ್ತೆ.
ಹ್ಮ್ ಇವತ್ತು ನಾವು ಮದದ ಬಗ್ಗೆ ಮಾತಾಡ್ತಾ ಇದ್ದೀವಿ. ಸ್ವಾಮೀಜಿಯವರು ಮದದ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ನಮ್ ಮುಂದೆ ಹೇಳಿದ್ದಾರೆ, ಕೇಳೋಣಲ್ಲ?
ಆ ಮತ್ತೆ ನಾನು ಚನ್ನಬಸವಣ್ಣವರ ಸೂತ್ರದ ಕಡೆಗೆ ನಿಮ್ಮನ್ನೆಲ್ಲ ಕರ್ಕೊಂಡು ಹೋಗ್ತೇನೆ.
ಹೌದು.
ಅವರು ಹೇಳ್ತಾರೆ, ಮದ ಬೇಕು ಶಿವಾಚಾರ ಘನವೆಂಬಲ್ಲಿ, ಮದ ಬೇಡ ಶಿವಭಕ್ತರಲ್ಲಿ.
ಹ್ಮ್ ಓ
ಮದ ಅಂದ್ರೆ ಅಹಂಕಾರ, ಇದು ಹುಟ್ಟುಗುಣ ಇದು ಕೂಡ.
ಹೌದು.
ಅಷ್ಟೇ ಅಲ್ಲ, ಈ ಮುಂದಿನ ಜನ್ಮಕ್ಕೆ ಹೋಗ್ತಕ್ಕಂತ ಪ್ರಕ್ರಿಯೆಯನ್ನು ಹೇಳುವಾಗ ಮೂರು ಶರೀರಗಳ ಹೇಳ್ತಾರೆ.
ಹ್ಮ್
ಸ್ಥೂಲ ಶರೀರ, ಸೂಕ್ಷ್ಮ ಶರೀರ, ಕಾರಣ ಶರೀರ. ಸ್ಥೂಲ ಶರೀರ ಇಲ್ಲೇ ಬಿದ್ದೋಗ್ಬಿಡುತ್ತೆ, ಅದಕ್ಕೆ ನೀವು ಶವ ಅಂತ ಕರಿತೀರಾ, ಹೆಣ ಅಂತ ಕರಿತೀರಾ.
ಹ್ಮ್
ಸೂಕ್ಷ್ಮ ಶರೀರನೂ ಇಲ್ಲೇ ಬಿದ್ದೋಗ್ಬಿಡುತ್ತೆ. ಮುಂದಿನ ಜನ್ಮಕ್ಕೆ ಪ್ರಯಾಣ ಮಾಡ್ತಕ್ಕಂಥದ್ದು ಕಾರಣ ಶರೀರ.
ಹ್ಮ್
ಆ ಕಾರಣ ಶರೀರದಲ್ಲಿ ಮೂರು ತತ್ವ ಇದೆ, ಜ್ಞಾತೃ, ಚಿತ್ತ, ಅಹಂಕಾರ.
ಓಹೋ.
ನೋಡಿ, ಅಂದ್ರೆ ಐದು ಗುಣಗಳು ಇಲ್ಲೇ ಇದ್ರೆ ಈ ಅಹಂಕಾರ ಅನ್ನುವಂಥದ್ದು ಏನಿದೆಯಲ್ಲ, ಮೂಲ ಅಹಂಕಾರ ಅಂತಾನೂ ಕೂಡ ಸೇರಿಸ್ತಾರೆ ಅದಕ್ಕೆ.
ಹ್ಮ್
ಅದು ಜನ್ಮ ಜನ್ಮಕ್ಕೂ ಹೋಗುತ್ತೆ.
ಹ್ಮ್ ಹ್ಮ್
ನೀವೊಂದ್ ಸಣ್ಣ ಮಗನ್ ನೋಡಿ ಬೇಕಾದ್ರೆ ಒಂದ್ ಪ್ರಯೋಗ ಮಾಡಿ ಸುಮ್ನೆ.
ಹ್ಮ್
ಒಂದು ಮೂರ್ ವರ್ಷದ ಮಗು ತುಂಬಾ ಗದ್ಲ ಹೋಗ್ತಾ ಇದೆ, ಗದ್ಲ ನಡೀತಾ ಇದೆ, ನೀವು ಕರ್ಕೊಂಡು ಹೋಗ್ತಾ ಇದ್ದೀರಾ ಕೈ ಹಿಡ್ಕೊಂಡು, ಅದು ಖುಷಿಯಿಂದ ನಡ್ಕೊಂಡ್ ಬರ್ತಾ ಇದೆ.
ಹ್ಮ್
ಅಕಸ್ಮಾತ್ ನಿಮ್ ಕೈ ತಪ್ಪಿ ಅಥವಾ ಕಾಲ್ ಜಾರಿ ಬಿದ್ಬಿಡ್ತು, ನೀವು ಅದ್ರ ಕಡೆ ನೋಡಿ ಜಾಸ್ತಿ ಹೇಳುತ್ತೆ ಅದು.
ಹ್ಮ್ <laughs> ನಿಜ.
ನೀವು ನೋಡ್ಲಾರ್ದೆ ಮುಂದಕ್ಕೆ ಹೋಗಿ ಅದ್ ಎದ್ಬಿಟ್ಟು ಮತ್ತೆ ನಿಮ್ ಕೈ ಹಿಡ್ಕೊಳಕ್ ಬರುತ್ತೆ.
ಹಾ, ತಾನೇ ಓಡ್ ತಾನೇ ಓಡ್ಕೊಂಡು ಬರ್ತದೆ. ಹಾ
ನೋಡಿದ್ ಯಾಕೆ ಇದಕ್ಕೆ ಅಳಕ್ ಶುರು ಮಾಡುತ್ತೆ ಅಂದ್ರೆ, ಅಮ್ಮ ನೋಡ್ಬಿಟ್ಲು, ನನಗೆ ಅಮ್ಮ ಅವಮಾನ ಆಯ್ತು.
ಹ್ಮ್ ಹಾ ಹಾ ಬಿದ್ದು ಪೆಟ್ಟು ಹಚ್ಕೊಂಡಿದ್ದಕ್ಕೆ ಅಳೋದಿಲ್ಲ, ಅವಮಾನ ಆಯ್ತು ಅಂತ ಅಳೋದು.
ಅಳಲ್ದೆ
ಹ್ಮ್ ಅಲ್ಲಿ ಆ ಹಾ
ಅಂದ್ರೆ ಅಹಂಕಾರಕ್ಕೆ ಪೆಟ್ಟು ಬಿತ್ತು ಅಲ್ಲಿ. ಅದೇ ನೀವು ನೋಡದೆ ಹೋದ್ರೆ ಸುಮ್ಮನೆ ಹೋಗ್ತಾ ಇರಿ, ಅದು ಎದ್ಬಿಟ್ಟು ನಿಮ್ಮನ್ನ ಮತ್ತೆ ಫಾಲೋ ಮಾಡುತ್ತೆ, ಕೈ ಹಿಡ್ಕೊಳಕ್ ಪ್ರಯತ್ನ ಪಡುತ್ತೆ.
ನೋಡಿ ಹ್ಮ್ ಹ್ಮ್
ಅಂದ್ರೆ ಅಹಂಕಾರ ಅನ್ನುವಂಥದ್ದು ಅಪ್ರಜ್ಞಾವಸ್ಥೆಯಲ್ಲೇ ಬಂದ್ಬಿಟ್ಟಿರುತ್ತೆ. ಈ ಅಹಂಕಾರ ಅದು ಪ್ರತಿಯೊಬ್ಬರಿಗೂ ಇರುತ್ತೆ, ಇರಬಾರ್ದು ಅಂತಲ್ಲ.
ಹ್ಮ್
ಆದ್ರೆ ಈ ಅಹಂಕಾರ ದುರಹಂಕಾರ ಆಗ್ಬಾರ್ದು. ಅಂದ್ರೆ ನಾನೇ ಅನ್ಬಾರ್ದು ಅಥವಾ ನನ್ನಿಂದನೇ ಅನ್ಬಾರ್ದು.
ಹ್ಮ್ ಹ್ಮ್
ಎಲ್ಲದೂ ನಡೆಯುತ್ತೆ, ಅದೇ ಪ್ರಕಾರ ನಾನು ಒಂದು ಈ ಸೃಷ್ಟಿಯ ಒಂದು ಭಾಗ.
ಜಗತ್ನಲ್ಲಿ ಹುಟ್ಟಿದ್ದೆಲ್ವೂ ಅಂದ್ರೆ ಹುಟ್ಟಿದ ಮನುಷ್ಯ ಯಾವತ್ತಾದ್ರೂ ಒಂದು ದಿವಸ ಹೋಗ್ಲೇಬೇಕು. ಹಾ ಬಾಳ್ಲೇಬೇಕು.
ಹೋಗ್ಲೇಬೇಕು ಅಥವಾ ಬಾಳ್ಲೇಬೇಕು. ಹೋಗೋದ್ರ ಬಗ್ಗೆ ನಾವು ಚಿಂತೆ ಮಾಡೋದ್ ಬೇಡ ಸದ್ಯಕ್ಕೆ.
ಹ್ಮ್ ಹಾ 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 ಆದ್ರೆ ನಾವು ಹೋಗ್ತೀವಿ ಅಂತ ಗೊತ್ತಿದ್ದು ಕೂಡ ನಾವು ನಾನು ಅನ್ನೋದನ್ನ ಬಿಡೋದಿಲ್ಲಲ್ಲ ಸ್ವಾಮೀಜಿ, ಅದ್ರ ಬಗ್ಗೆ ಹೇಳ್ತಾ ಇದ್ದೆ.
ಆ ಬಿಡೋದಿಲ್ಲ. ಆ ಅದು ಬಹಳ ಅದ್ಭುತ. ಅದು ಯಕ್ಷ ಪ್ರಶ್ನೆ ಸಂದರ್ಭದಲ್ಲಿ ಧರ್ಮರಾಜಂಗೆ ಇದೇ ಯಕ್ಷ ಕೇಳೋದು, ಈ ಜಗತ್ತಿನ ಆಶ್ಚರ್ಯ ಏನಪ್ಪಾ ಅಂತಂದ್ರೆ ನನ್ನ ಕಣ್ಣು ಮುಂದೆ ಎಲ್ರು ಸಾಯ್ತಾ ಇದ್ರು ಕೂಡ ನಾನ್ ಮಾತ್ರ ಸಾಯಲ್ಲ ಅಂತ ಅನ್ಕೊಂಡಿರ್ತೀವಿ.
<laughs> ಹಾ ಹೌದು,
ಎಷ್ಟೋ ಶವ ಸಂಸ್ಕಾರಗಳಿಗೆ ಹೋಗ್ತಿರ್ತೀವಿ, ಆದ್ರೆ ನನ್ನ ಮರಣದ ಬಗ್ಗೆ ಯಾರು ಯೋಚನೆ ಮಾಡಲ್ಲ. ನನಗೂ ಒಂದ್ ದಿವ್ಸ ಹಿಂಗ್ ಬರ್ಬೋದಲ್ಲ, ಹಂಗ್ ಬಂದವನು ಅವನ್ ದೊಡ್ಡವನಾಗ್ಬಿಡ್ತಾನೆ, ಅವನು ವಿರಾಗಿ ಆಗ್ಬಿಡ್ತಾನೆ ಅಥವಾ ಜ್ಞಾನಿ ಆಗೋದಕ್ಕೆ ಪ್ರಯತ್ನ ಪಡ್ತಾನೆ.
ಬರ್ತದೆ ಅಂತ. ಹ್ಮ್ ಹ್ಮ್
ಅಂದ್ರೆ ಎಂಥ ಅದ್ಭುತ ಸೃಷ್ಟಿ ಪರಮಾತ್ಮನದಂದ್ರೆ, ಹೇಗೆ ನಮ್ಮ ಜಗತ್ ಬದುಕ್ತಾ, ಸಾವಿರಾರು ಜನ ನಮ್ ಕಣ್ಣೆದುರಿಗೆ ಸಾಯ್ತಾ ಇದ್ದಾರೆ, ಲಕ್ಷಾಂತರ ಜನ ಹೋಗ್ತಿದ್ದಾರೆ, ಈಗಂತೂ ಟಿವಿನಲ್ಲಿ ಎಲ್ಲ ನೋಡ್ತಾನೆ ಇರ್ತಾರೆ.
ಹ್ಮ್ ಹೌದು.
ಆದ್ರೆ ನಾನ್ ಸಾಯ್ಬೋದಲ್ವಾ, ನಾನೊಂದ್ ದಿವ್ಸ ಸಾಯ್ತೀನಿ ನಾನು ಅನ್ನಲ್ಲ, ನಾಳೆ ಕೋರ್ಟ್ಗೆ ಹೋಗ್ಬೇಕು, ಅವನ ವಿರುದ್ಧ ಏನ್ ಮಾತಾಡ್ಬೇಕು, ಅವನಿಗೆ ಹೆಂಗೆ ನಾನ್ ದ್ವೇಷ ಸಾಧಿಸ್ಬೇಕು, ಇದ್ರ ಬಗ್ಗೆ ಯೋಚನೆ ಮಾಡ್ತೀವಲ್ಲ, ಇದು ಬಹಳ ವಿಚಿತ್ರ.
ಹ್ಮ್ ಹ್ಮ್
ಇದು
ನಿಜ. ನಾವು ಅಂದ್ರೆ ಪ್ರೀತಿಯನ್ನ ಇಟ್ಕೊಳ್ಬೇಕಾದ ಹೃದಯದೊಳಗೆ ದ್ವೇಷವನ್ನ ಇಟ್ಕೊಳ್ತಾ ಇರ್ತೀವಿ. ಈ ಹಾ
ಅಹಂಕಾರದ ಇನ್ನೊಂದು ರೂಪ. ದ್ವೇಷ ಯಾಕೆ ಜಾಸ್ತಿ ಆಗತ್ತೆ ಅಂದ್ರೆ ಅಹಂಕಾರದ ಮತ್ತೊಂದು ರೂಪ ಅದು.
ಹ್ಮ್
ಆದ್ರಿಂದ ಈ ಅಹಂಕಾರ ಅನ್ನುವಂತಹದ್ದನ್ನ ನಾವು ಬಹಳ ಸೂಕ್ಷ್ಮವಾಗಿ ಕಂಡುಕೊಳ್ಬೇಕು, ಅದನ್ನ ಪರಿವರ್ತನೆ ಮಾಡ್ಕೊಳಕ್ ಪ್ರಯತ್ನ ಮಾಡ್ತಿರ್ಬೇಕು.
ಹ್ಮ್ ಹ್ಮ್
ಅದಕ್ಕೆ ಮಹರ್ಷಿ ಅರವಿಂದರು ಹೇಳ್ತಾರೆ, ಆಸೆ ಮತ್ತು ಅಹಂಕಾರಗಳು ಪರಮಾತ್ಮನಿಂದ ನಮ್ಮನ್ನ ದೂರ ಮಾಡ್ತಕ್ಕಂತಹ ಸಾಧನಗಳು. ಹಾಗಂತೇಳಿ ಇವನ್ ಬಿಡಕ್ ಬರಲ್ಲ, ದೇಹದ ಕಣ ಕಣದಲ್ಲೂ ಅವು ಮಿಲಿತವಾಗಿರುತ್ತೆ, ಮಿಲನ ಆಗ್ಬಿಟ್ಟಿರುತ್ತೆ ಅದು.
ಹ್ಮ್
ಅದನ್ನ ಪರಿವರ್ತನೆ ಮಾಡ್ತೀವಲ್ಲ, ಅದೇ ನಿಜವಾದ ಸಾಧನೆ. ಅದಕ್ಕೆ ನಮ್ಮ ಋಷಿಗಳು ಏನ್ ಮಾಡಿದಾರೆ ಅಂದ್ರೆ, ಋಷಿಗಳು ಮಾಡಿದ್ದಾರೆ, ಶರಣರು ಕೂಡ ಮಾಡಿದ್ದಾರೆ, ಈ ಅಹಂಕಾರವನ್ನ ಎಂಟು ಭಾಗವಾಗಿ ವಿಭಾಗಿಸಿದ್ದಾರೆ. ಅಷ್ಟಮದಗಳು ಅಂತ ಕರೀತಾರೆ ಅದಕ್ಕೆ.
ಓ
ಆನೆಗಳಿಗೆ ಹೋಲಿಸ್ತಾರೆ. ಈ ಬೆಳಗಿನ ವಚನಗಳಲ್ಲೆಲ್ಲ ಬರೆಯುವಾಗ ಅಷ್ಟಮದಗಳನ್ನ ಆನೆಗಳಿಗೆ ಹೋಲಿಸ್ತಾರೆ. ಯಾಕಂದ್ರೆ ಪ್ರಾಣಿಗಳಲ್ಲೆಲ್ಲ ಅತ್ಯಂತ ಬಲಶಾಲಿಯಾದದ್ದು ಮದಗಜ,
ಮದ ಗಜ ಅಂತಾನೆ ಅನ್ನೋದಲ್ಲ.
ಮದಗಜ ಅಂತಾನೆ ಕರೀತಾರೆ.
ಹ್ಮ್ ಹ್ಮ್
ಅದಕ್ಕೆ ಆನೆಗಳಿಗೆ ಹೋಲಿಸ್ತಾರೆ ಅದನ್ನ.
ಹ್ಮ್
ಈ ಅರಿಷಡ್ ವರ್ಗಗಳನ್ನ ಹುಲಿಗಳಿಗೆ ಹೋಲಿಸ್ತಾರೆ, ಹುಲಿಗಳಿಗೆ ಹೋಲಿಸ್ತಾರೆ.
ಹುಲಿಗಳಿಗೆ. ಹ್ಮ್
ಅದು ಹುಲಿನೂ ಅಷ್ಟೇ ಕ್ರೂರವಾಗಿರುತ್ತೆ, ಅಷ್ಟೇ ಶಕ್ತಿಶಾಲಿಯಾಗಿರುತ್ತೆ, ಅದೇ ತರ ಇದು ಅಂತ ಹೇಳಿ. ಆದ್ರೆ ನಾವು ಅದಕ್ಕೆ ಹೋಲಿಕೆ ಕೊಡ್ಬೋದೇ ಹೊರತು, ಆದ್ರೆ ಇವು ನಮ್ಮೊಳಗೆ ಇರ್ತಕ್ಕಂಥವು. ಆಮೇಲೆ ಶರಣರು ಇನ್ನೂ ಒಂದು ವಿಭಾಗ ಮಾಡ್ತಾರೆ, ಅಂತರಂಗದ ಅಷ್ಟಮದಗಳು, ಬಹಿರಂಗದ ಅಷ್ಟಮದಗಳು ಅಂತ ಮಾಡ್ತಾರೆ.
ಹ್ಮ್
ಅದು ಮುಂದೆ ವಿವರವಾಗಿ ನೋಡ್ಬೋದು.
ಹ್ಮ್.
ಈ ಅಷ್ಟಮದಗಳಲ್ಲಿ ಮೊದಲನೇದೇ ಕುಲಮದ. ಪ್ರಾಯಶಃ ಭಾರತ ದೇಶವನ್ನ ದುರ್ಬಲಗೊಳಿಸಿದಂತ ಪ್ರಸಂಗದ್ದು ಇದು ಕುಲಮದ. ಅಂದ್ರೆ ನನ್ನ ಕುಲ ಶ್ರೇಷ್ಠ, ನನ್ನ ಕುಲನೇ ಬಹಳ ಹೆಚ್ಚಿಂದು, ಇನ್ನು ಬೇರೆ ಕುಲ ಕನಿಷ್ಠ, ಇನ್ ಬೇರೆಯವ್ರು ಕನಿಷ್ಠ.
ಆದ್ರೆ ಭಾರತೀಯರು ಅಂದಾಗ ಭಾವೈಕ್ಯತೆಯ ಸಂಕೇತ ಭಾರತ ಅಂತ ನಾವು ಹೇಳ್ತೀವಿ.
ಈ ಈಗ ಇವಾಗ ಸ್ವಾತಂತ್ರ್ಯ ಬಂದ್ಮೇಲೆ ಸ್ವಲ್ಪ ಜಾಣರಾಗಿದೀವಿ ಅಂತ ಕಾಣುತ್ತೆ.
ಈ ಹ್ಮ್ ಹ್ಮ್
ಆದ್ರೆ ಒಳಗಡೆ ಇನ್ನೂ ಇದೆ, ಒಳಗಡೆ ಕುಲಮದ ನಮ್ಗೆ ಗೊತ್ತಿಲ್ದಂಗೆ ಕೂತಿರುತ್ತೆ. ಅದನ್ನ ತೊಡೆದು ಹಾಕಿ ನಾವೆಲ್ಲರೂ ಭಾರತೀಯರು, ಭಾರತ ಮಾತೆಯ ಮಕ್ಕಳೆಲ್ಲರೂ ಒಂದೇ, ಬರೀ ಹಾಡು ಹೇಳೋದ್ ಬೇಡ, ಅದನ್ನ ಹೃದಯಪೂರ್ವಕವಾಗಿ ಬೆಳೆಸ್ಕೋಬೇಕು, ಒಪ್ಕೊಳ್ಬೇಕು, ಆ ಭಾವವನ್ನು ಬೆಳೆಸ್ಕೊಳ್ಬೇಕು.
ಹೌದು, ಒಪ್ಪಿಕೊಳ್ಬೇಕು.
ಈ ದೈವಿ ಪಥಕ್ಕೆ ಸಾಗ್ಬೇಕಾದ್ರೆ ಇವತ್ತಿನ ಮೌಲ್ಯ, ಈ ಒಂದೊಂದು ಕಾಲದಲ್ಲಿ ಒಂದೊಂದು ಮೌಲ್ಯ ಇರುತ್ತೆ. ಯಾವ್ದೋ ಒಂದು ಕಾಲದಲ್ಲಿ ತಪಸ್ಸು ಮೌಲ್ಯ ಆಗಿತ್ತು, ಮನೆ ಬಿಟ್ಟು ಹೊರಟೋದ್ರೆ ಬಹಳ ಶ್ರೇಷ್ಠ. ಇನ್ನೊಂದು ಕಾಲದಲ್ಲಿ ಸ್ವಾತಂತ್ರ್ಯ ಹೋರಾಟವೇ ಮೌಲ್ಯ ಆಗಿತ್ತು. ಇವತ್ತು ನಮ್ಮ ಮೌಲ್ಯ ಏನಾಗ್ಬೇಕಪ್ಪ ಅಂದ್ರೆ ರಾಷ್ಟ್ರಭಕ್ತಿ.
ಹೌದು.
ರಾಷ್ಟ್ರಭಕ್ತಿ ವಿಷಯ ಬಂದಾಗ ನಾವು ಯಾರನ್ನು ಕೀಳಾಗಿ ಕಾಣಬಾರ್ದು, ಅಲ್ಲಿ ನಾನು ಮೇಲು ಅಂತ ಅನ್ಕೋಬಾರ್ದು. ರಾಷ್ಟ್ರದ ಮುಂದೆ ನಾವೆಲ್ಲರೂ ಸಣ್ಣವರೇ.
ಹೌದು.
ಅದಕ್ಕೆ ಬಸವಣ್ಣವರೊಂದು ವಚನ ಹೇಳ್ತಾರೆ, ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ. ಅಂದ್ರೆ ಪ್ರಧಾನಮಂತ್ರಿಗಳಿದ್ರು ಆಗಿನ ಕಾಲಕ್ಕೆ, ಅವರು ದಂಡನಾಯಕರು, ರಾಜನ ನಂತರ ಸ್ಥಾನ.
ಹೌದು.
ಕೆಲವು ಸಾರಿ ರಾಜನಿಗಿಂತಲೂ ದೊಡ್ಡವರಾಗ್ಬಿಡ್ತಿದ್ರು.
ಹ್ಮ್.
ಯಾಕಂದ್ರೆ ನ್ಯಾಯ ನಿರ್ಣಯ ಮಾಡ್ಬೇಕಾದ್ದು ದಂಡನಾಯಕರ ಕೈಲಿರ್ತಿತ್ತು. ಯಾರಿಗಾರು ಶಿಕ್ಷೆ ಕೊಡೋದು ಅಥವಾ ನ್ಯಾಯ ನಿರ್ಣಯ, ರಾಜ ಅದಕ್ಕೆ ಒಪ್ಪಿಗೆ ಕೊಡೋದು, ಮುದ್ರೆ ಒತ್ತೋದಷ್ಟೇ. ಇಂತಹ ಸಂದರ್ಭದಲ್ಲೂ ಕೂಡ ಬಸವಣ್ಣವ್ರು ಹೇಳ್ತಾರೆ. ಆಮೇಲೆ ಅವ್ರನ್ನ ಅವತಾರ ಪುರುಷರು ಅಂತ ಕರೀತಾ ಇದ್ರು ಎಲ್ಲಾ ಶರಣರು, ಗುರು ಧರ್ಮಸ್ಥಾಪಕ ಅಂತ ಎಲ್ಲ ಕರೀತಾ ಇದ್ರು.
ಹ್ಮ್.
ಅಂತದ್ರ ಅವ್ರು ಹೇಳ್ತಾರೆ, ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ.
ಹ್ಮ್. ಹಿರಿಯರಿಲ್ಲ. ಹ್ಮ್.
ಏನು ಈ ಮಾತಿದೆಯಲ್ಲ, ಇದನ್ನ ಬಹಳ ಜನ ತಪ್ಪು ಮಾಡೋದು ಎಲ್ಲಿ ಅಂದ್ರೆ ಬಸವಣ್ಣವ್ರಿಗೆ ಅನ್ವಯ ಮಾಡ್ಬಿಡ್ತಾರೆ.
ಹ್ಮ್.
ಏ ಬಸವಣ್ಣವ್ರು ಹೇಳಿದಾರೆ ನೋಡು, ತಮಗಿಂತ ಕಿರಿಯರಿಲ್ಲ. ಹಂಗಲ್ಲ, ಇಲ್ಲಿ ಇದನ್ನ ಪ್ರತಿಯೊಬ್ರು ನಮ್ಗೆ ಅನ್ವಯ ಮಾಡ್ಕೋಬೇಕು, ನನಗೆ ನಾನೇ ಅನ್ವಯ ಮಾಡ್ಕೊಳ್ಬೇಕು.
ಬಸವಣ್ಣವರು ಹೇಳಿದ್ದು ವಚನ ಅದು ಎಲ್ಲರಿಗೂ ದಾರಿದೀಪವಾಗ್ಲಿ ಅಂತ ಹೇಳಿರೋದು, ಅವರಿಗೋಸ್ಕರ ಹೇಳಿರೋದಲ್ಲ.
ಹೌದು
ಅದನ್ನ ನಾವು ನಮಗೋಸ್ಕರ ತಿಳ್ಕೊಂಡು ನಾವ್ ಅರಿತ್ಕೊಂಡು ನಮ್ಮ ಜೀವನದಲ್ಲಿ ಆ ವಚನವನ್ನ ನಡ್ಸ್ಕೊಂಡು ಹೋಗ್ಬೇಕಾಗಿದೆ.
ಹೌದು, ಎನಗಿಂತ ಕಿರಿಯರಿಲ್ಲ. ಆವಾಗ ಪ್ರತಿಯೊಬ್ರು ಅನ್ವಯ ಮಾಡ್ಕೊಂಡು ಶಿವಭಕ್ತರು ಅಂದ್ರೆ ಅಲ್ಲಿ ಸಾಂದರ್ಭಿಕವಾಗಿ ಬಸವಣ್ಣವ್ರು ಬಳಸಿದ್ದಾರೆ.
ಅದೇ.
ಆದ್ರೆ ಭಾರತೀಯರಿಗಿಂತ ಹಿರಿಯರಿಲ್ಲ ಅಥವಾ ವಿಶ್ವದ ಇತರೆ ಜೀವಿಗಳಿಗಿಂತ ಹಿರಿಯರು, ಎಲ್ಲರೂ ಹಿರಿಯರೇ ಅಂತ ಭಾವಿಸ್ಕೊಂಡ್ಬಿಟ್ಟಾಗ ನಾವು ಯಾರನ್ನು ದ್ವೇಷ ಮಾಡಲ್ಲ, ಯಾರ ಮೇಲೂ ಈ ಮತ್ಸರ ಸಾಧಿಸ್ಬೇಕು ಅಂತೇಳಿ ನಾವೇನು ಹೊರಡೋದು ಅಥವಾ ಜಗಳ ಮಾಡೋದು, ಅವನನ್ನ ಸರ್ವನಾಶ ಮಾಡ್ಬಿಡೋಣ ಅಂತ ಹೋಗ್ತೀವಲ್ಲ, ಆ ಭಾವನೆ ನಾವು ಅದನ್ನ ಬೆಳೆಸ್ಕೊಳ್ಳೋಕೆ ಪ್ರಯತ್ನ ಮಾಡ್ಬೇಕು.
ಹ್ಮ್. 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 ಹ್ಮ್.
ಇದನ್ನ ವಿಭಾಗ ವಿಭಾಗ ಮಾಡಿ ಹೇಳ್ಕೊಡ್ತಾರೆ ನಮಗೆ. ಅಂದ್ರೆ ಈ ಕುಲಮದ, ಜಾತಿ, ಕುಲ, ಗೋತ್ರ, ಮತ, ಧರ್ಮ, ಯಾವುದೇ ರೀತಿಯ ಅಹಂಕಾರವು ಒಳ್ಳೇದಲ್ಲ.
ಹ್ಮ್.
ಇವತ್ತು ಕೆಲವು ಮತಧರ್ಮಗಳು ಇದನ್ನ ಬೆಳೆಸ್ಕೊಂಡಿದ್ರಿಂದ ವಿಶ್ವಕ್ಕೆ ಅಪಾಯ ಎದುರಾಗ್ಬಿಟ್ಟಿದೆ.
ನಿಜ.
ಈ ಮತವನ್ನ ಸಂಪೂರ್ಣ ತೊಡೆದಾಕ್ಬಿಡ್ಬೇಕು, ನನ್ನ ಮತ ಮಾತ್ರ ಬೆಳಿಬೇಕು ಇವತ್ತಿನ ಕಾಲಕ್ಕೆ ಅದು ಮೌಲ್ಯ ಅಲ್ಲ.
ಹ್ಮ್. ಹ್ಮ್.
ಹಂಗೇನಾದ್ರೂ ಜಗಳ ಪ್ರಾರಂಭ ಆಗಿ ಯುದ್ಧ ಶುರುವಾದ್ರೆ ಯಾರು ಬದುಕೋದಿಲ್ಲ.
ಹ್ಮ್. ಹೌದು.
ಪರಮಾಣು bomb, atom bomb, hydrogen bomb ಇದೆ.
ಹ್ಮ್.
ಇವತ್ತು ಯಾರ ಅಹಂಕಾರವನ್ನು ನಾವು ತೃಪ್ತಿಪಡಿಸಕ್ ಸಾಧ್ಯ ಇಲ್ಲ. ಅದಕ್ಕೆ ಅಹಂಕಾರವನ್ನು ತೃಪ್ತಿಪಡಿಸೋದ್ ಬೇಡ, ಅಹಂಕಾರವನ್ನ ಪರಿವರ್ತನೆ ಮಾಡೋಣ.
ಹ್ಮ್.
ಅಹಂಕಾರದ ಪರಿವರ್ತನೆ ಅಂತಂದ್ರೆ ಒಂದೊಂದೇ ಒಂದೊಂದೇ ತಿಳ್ಕೊಂಡು ನಾವು ಅದನ್ನು ಬಿಡ್ತಾ ಬಿಡ್ತಾ ಬರೋದು. ಮೊದಲನೇದು ಕುಲಮದ ಆಯ್ತು. ಎರಡನೇದು ಛಲಮದ ಅಂತ ಕರೀತಾರೆ.
ಹಾಗಿದ್ರೆ ಈಗ ಕುಲಮದ ಅಂದ್ರೆ ನಾವು ಯಾವುದೇ ಜಾತಿ ಮತ ಭೇದ ಭಾವವನ್ನ ಮಾಡದೆ, ಮೇಲು ಕೀಳು ಅಂದೇನೆ ನಾವೆಲ್ಲರೂ ಒಂದೇ, ವಿಶ್ವ ಮಾನವರು ಅನ್ನುವ ಒಂದು ಸಂದೇಶವನ್ನ ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮವನ್ನ ಮುಗಿಸೋ ಹೊತ್ತಾಗಿದೆ ಸ್ವಾಮೀಜಿ. ಮತ್ತೆ ನಾವು ಈ ಅಹಂಕಾರ ನಾ ನಾ ಎನ್ನೋದನ್ನ ಬಿಡ್ಬೇಕು ಅನ್ನೋದ್ರ ಬಗ್ಗೆ ನಾವು ಮತ್ತೆ ಮುಂದಿನ ಕಾರ್ಯಕ್ರಮದಲ್ಲಿ ಮುಂದುವರ್ಸೋಣಂತೆ ಸ್ವಾಮೀಜಿ.
ಮತ್ತೆ ಇನ್ನೊಂದು ಸೂಚನೆಯನ್ನು ನಾನು ಈ ಸಂದರ್ಭದಲ್ಲಿ ಕೊಡಕ್ ಇಷ್ಟಪಡ್ತೀನಿ.
ಹ್ಮ್.
ಏನಂದ್ರೆ, ನಿಮಗೆ ಈ ಕಾರ್ಯಕ್ರಮವನ್ನು ಮತ್ತೆ ಮತ್ತೆ ಕೇಳಬೇಕು ಅಂತ ಅಪೇಕ್ಷೆ ಇದ್ರೆ, ಅಂದ್ರೆ ಪ್ರಶ್ನೆಗೆ ಉತ್ತರ ಬರೆಯೋ ದೃಷ್ಟಿಯಿಂದ ಇನ್ನೂ ಒಂದ್ಸಾರಿ ಕೇಳಬೇಕು ಅಂದ್ರೆ Managundi AAROGYASHREE ಅನ್ನುವಂತ ಯೂಟ್ಯೂಬ್ ಚಾನಲ್ ಇದೆ. ಆ Managundi AAROGYASHREE ಯೂಟ್ಯೂಬ್ ಚಾನಲ್ಗೆ ಭೇಟಿ ಕೊಡಿ. ಅದರಲ್ಲಿ ನೀವು ಸಬ್ಸ್ಕ್ರೈಬ್ ಆದ್ರಿಂದ್ರೆ ಪ್ರತಿಯೊಂದು ಕಾರ್ಯಕ್ರಮವನ್ನು ನಾವು ಅಪ್ಲೋಡ್ ಮಾಡ್ತಾ ಹೋಗ್ತೀವಿ. ಅದನ್ನ ನೀವು ಮತ್ತೆ ಮತ್ತೆ ಕೇಳಿಸ್ಕೊಳ್ಬಹುದು. ಮತ್ತೆ ಧಾರವಾಡ ಆಕಾಶವಾಣಿ ಯೂಟ್ಯೂಬ್ ಚಾನಲ್ ಕೂಡ ಇದೆ, ಅದನ್ನು ನೀವು ಫಾಲೋ ಮಾಡ್ಬೋದು. ಹೀಗೆ ನೀವು ಮತ್ತೆ ಮತ್ತೆ ಕೇಳಿಸ್ಕೊಳ್ಳೋದ್ರಿಂದ ನೀವು ಅದನ್ನ ಇನ್ನೂ ಕರಗತ ಮಾಡ್ಕೊಳ್ಬಹುದು. ಜೊತೆಗೆ ಪ್ರಶ್ನೆಗೆ ಉತ್ತರ ಬರೀಬಹುದು.
ಆ ಕೇಳುಗರೆ, ಕೇಳಿದ್ರಲ್ಲ, ಇಷ್ಟೊತ್ತು ಸಾಕಷ್ಟು ವಿಚಾರಗಳನ್ನ ಅಹಂಕಾರದ ಬಗ್ಗೆ, ಮದದ ಬಗ್ಗೆ ಸ್ವಾಮೀಜಿಯವರು ತಿಳಿಸಿಕೊಟ್ರು. ಮತ್ತೆ ಈಗ ಏಳನೇ ಸಂಚಿಕೆಯ ವಿಜೇತರು ಯಾರು ಅಂತ ಹೇಳಿ ತಿಳ್ಕೊಳ್ಳೋ ಕುತೂಹಲ ನಿಮ್ಮಲ್ಲಿದೆ, ನಂಗೂ ಗೊತ್ತು. ಮತ್ತೆ ಯಾರು ಅಂತ ಹೇಳಿ ತಿಳ್ಕೊಳ್ಳೋಣಂತೆ. ಶೈಲಜಾ ಅವರು ಈಗ ಹೇಳ್ತಾರೆ, ಕೇಳೋಣಲ್ಲ. ಮತ್ತೆ ಮುಂದಿನ ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣಂತ. ನಮಸ್ಕಾರ.
ನಮಸ್ಕಾರ.
ಈ ವಾರದ ಪ್ರಶ್ನೆ, ಅಷ್ಟಮದಗಳನ್ನು ಹೆಸರಿಸಿರಿ. ಪ್ರಶ್ನೆ ಇನ್ನೊಮ್ಮೆ, ಅಷ್ಟಮದಗಳನ್ನು ಹೆಸರಿಸಿರಿ. ತಮ್ಮ ಉತ್ತರಗಳನ್ನು ಕಳಿಸಲು ವಿಳಾಸ: ಶ್ರೀ ಗುರು ಬಸವ ಮಹಾಮನೆ, ಚನ್ನಯ್ಯನಗಿರಿ, ಮನಗುಂಡಿ, ಧಾರವಾಡ. ಪೋಸ್ಟ್ ಬಾಕ್ಸ್ ಸಂಖ್ಯೆ ಒಂದು, ಪಿನ್ ಕೋಡ್ ನಂಬರ್ ಐದು ಎಂಟು ಸೊನ್ನೆ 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 ಏಳು. ತಮ್ಮ ಉತ್ತರಗಳನ್ನು ವಾಟ್ಸ್ಆಪ್ ಸಂಖ್ಯೆ ಮೂಲಕವೂ ಕಳಿಸಬಹುದು. ಸಂಖ್ಯೆ ಎಂಟು ಸೊನ್ನೆ ಏಳು ಮೂರು ಒಂಬತ್ತು ಏಳು ಒಂಬತ್ತು ಆರು ಎಂಟು ಮೂರು. ಕೇಳುಗರೆ, ಏಳನೇ ಸಂಚಿಕೆಯ ಪ್ರಶ್ನೆ, ಲಿಂಗ ವ್ಯಾಮೋಹಿಗಳಾದಂಥ ಮೂರು ಜನರ ಹೆಸರುಗಳನ್ನು ತಿಳಿಸಿರಿ. ಉತ್ತರ: ಅಕ್ಕ ಮಹಾದೇವಿ, ಮೀರಾಬಾಯಿ ಮತ್ತು ಮದರ್ ಥೆರೇಸಾ. ಸರಿಯಾಗಿ ಉತ್ತರಿಸಿ ಬಹುಮಾನಕ್ಕೆ ಆಯ್ಕೆಯಾದ ನಮ್ಮ ಅದೃಷ್ಟಶಾಲಿ ಶ್ರೋತೃಗಳು: ಪ್ರಥಮ ಅದೃಷ್ಟಶಾಲಿ ವಿಜೇತರು ಶಂಕರ್ ಕಡ್ಲಿಮಟ್ಟಿ, ಯುಕೋ ಬ್ಯಾಂಕ್ ವ್ಯವಸ್ಥಾಪಕರು, ಅಮ್ಮಿನಭಾವಿ, ಧಾರವಾಡ ಜಿಲ್ಲೆ. ದ್ವಿತೀಯ ನಮ್ಮ ಅದೃಷ್ಟಶಾಲಿ ವಿಜೇತರು ಬಸವರಾಜ್ ಹೂಗಾರ್, ಹಿರೇಸಿಂಗನಗುತ್ತಿ, ಇಳಕಲ್ ತಾಲೂಕು, ಬಾಗಲಕೋಟೆ ಜಿಲ್ಲೆ. ತೃತೀಯ ನಮ್ಮ ಅದೃಷ್ಟಶಾಲಿ ವಿಜೇತರು ಶ್ರೇಯಾ ಎಸ್ ಜೋಶಿ, ಮಾಳಮಡ್ಡಿ, ಧಾರವಾಡ. ವಿಜೇತರಿಗೆ ಅಭಿನಂದನೆಗಳು. ಎಂಟನೇ ಸಂಚಿಕೆಯ ವಿಜೇತರ ಹೆಸರುಗಳನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿಸಲಾಗುವುದು.
ಇದುವರೆಗೆ
ಶ್ರೀ ಗುರು ಬಸವ ಮಹಾಮನೆ ನಿಸರ್ಗ ಜ್ಞಾನಾಮೃತ,
ಮಾನವತ್ವದಿಂದ ದೈವತ್ವದ ಕಡೆಗೆ ಸಾಗುವ ಪಥದರ್ಶನ ವಿಶೇಷ ಪ್ರಾಯೋಜಿತ ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು.
ಭಾಗವಹಿಸಿದ ತಜ್ಞರು ಶ್ರೀ ಬಸವಾನಂದ ಸ್ವಾಮಿಗಳು, ಶ್ರೀ ಗುರು ಬಸವ ಮಹಾಮನೆ, ಮನಗುಂಡಿ, ಧಾರವಾಡ.
ಪ್ರಣವ ಪ್ರಕೃತಿ
ಈ ಕಾರ್ಯಕ್ರಮಕ್ಕೆ ಶುಭಾಶಯ ಕೋರುತ್ತಾರೆ ಡಾಕ್ಟರ್ ಪಿಎಲ್ ಪಾಟೀಲ್, ಕುಲಪತಿಗಳು, ಕೃಷಿ ವಿಶ್ವವಿದ್ಯಾಲಯ, ಧಾರವಾಡ.
ಪ್ರಣವ ಪ್ರಕೃತಿ
ನಿರೂಪಣೆ ಜಿ ಸುರೇಖಾ ಸುರೇಶ್, ಸಂಯೋಜನೆ ಸೋಮಶೇಖರ್ ರೂಳಿ, ನಿರ್ಮಾಣ ನೆರವು ಶೈಲಜಾ ರಾಜ್ಕುಮಾರ್, ನಿರ್ಮಾಣ ಶರಣಬಸವ ಚೋಳೀನ್.
ಪ್ರಣವ ಷಡಂಗ ಸಮರಸ ನಮ್ಮ ಕೂಡಲ ಸಂಗಮ ದೇವರು.
ಶ್ರೀ ಗುರು ಬಸವ ಮಹಾಮನೆ ನಿಸರ್ಗ ಜ್ಞಾನಾಮೃತ.
ಈ ಕಾರ್ಯಕ್ರಮದ ಪ್ರಾಯೋಜಕರು ವೈದ್ಯ ಸಂಗಣ್ಣ ಯೋಗ ಮತ್ತು ನಿಸರ್ಗೋಪಚಾರ ಕೇಂದ್ರ, ಶ್ರೀ ಗುರುಬಸವ ಮಹಾಮನೆ, ಮನಗುಂಡಿ, ಧಾರವಾಡ.
ಒತ್ತಡದ ಜೀವನ, ಕಲಬೆರಕೆ ಆಹಾರ, ವ್ಯಾಯಾಮ ರಹಿತ ಬದುಕು,
ವೈಜ್ಞಾನಿಕ ಸಾಧನಗಳ ದುರ್ಬಳಕೆ ಇವುಗಳಿಂದ ಉಂಟಾದ ಬೊಜ್ಜು, ಮೂಲವ್ಯಾಧಿ, ಅಪೆಂಡಿಕ್ಸ್, ಟಾನ್ಸಿಲೈಟಿಸ್,
ಮಧುಮೇಹ, ರಕ್ತದೊತ್ತಡ, ಹೃದ್ರೋಗ, ಮೂತ್ರಕೋಶ, ಪಿತ್ತಕೋಶದಲ್ಲಿ ಕಲ್ಲು, ಮೈಗ್ರೇನ್, ಚರ್ಮರೋಗ, ಕ್ಯಾನ್ಸರ್,
ಸೋರಿಯಾಸಿಸ್ ಮುಂತಾದ ರೋಗಗಳನ್ನು ಯಾವುದೇ ಮದ್ದುಗಳಿಲ್ಲದೆ ಯೋಗ ಮತ್ತು ನಿಸರ್ಗೋಪಚಾರದಿಂದ ವಾಸಿ ಮಾಡಿಕೊಳ್ಳಲು ಸಂಪರ್ಕಿಸಿ.
Nine double four eight one double zero two eight two ಮತ್ತು
Eight zero seven three nine seven nine six eight three.
ಹೆಚ್ಚಿನ ಜ್ಞಾನಕ್ಕಾಗಿ Managundi AAROGYASHREE ಯೂಟ್ಯೂಬ್ ಚಾನೆಲ್ಗೆ ಭೇಟಿ ಕೊಡಿ.
ಧಾರವಾಡ ಕೇಂದ್ರದಲ್ಲಿ ಸಿದ್ಧಪಡಿಸಲಾದ ಈ ಕಾರ್ಯಕ್ರಮ ಕಲಬುರಗಿ ಕೇಂದ್ರದಿಂದಲೂ ಪ್ರಸಾರವಾಯಿತು. ಮತ್ತೆ ಮುಂದಿನ ಗುರುವಾರ ನಿಸರ್ಗ ಜ್ಞಾನಾಮೃತ.